ಬೋರ್ಡ್. ಹ್ಮ್ ಇದ ಫಸ್ಟ್ ಹೋದ್ಕೊಳ್ಳಿ ಇದ್ದ ಆಯ್ತು.
ಹ್ಮ್
ನಾ ಹೇಳತ್ತನ್ ಫೇರ್ಫೀಲ್ಡ್ ಆಮೇಲೆ ಬರ್ತೈತ ಅಂತ ಹೇಳಿ. ವುಡ್ ರೋಸ್.
ಇಲ್ಲ, ಈಗ ಈಗ ಬರತಾರ ಅವ್ರು, ಈಗ ಬಿಡ್ತಾರ ಗಾಡಿ. ಸರ್,
ನೋಡಿ ಗೈಸ್, ವುಡ್ ರೋಸ್ ಬರ್ಬೇಕು ಬರ್ಬೇಕಂತಿದ್ರು, ಇವಾಗ ಬರಂಗ ಐತಿ ಇವರು. ಯಾವ್ದೋ ಸಂದರ್ಭಕ್ಕೆ ಬಂದ್ರು. ಇಲ್ಲಿ ಬಾ, ಇಲ್ಲಿ ಬಾ, ಈ ಸೈಡ್ ಬಾ. How did they allow other cars inside? ನೋಡ್ರಿ, ಎಲ್ಲ ತೋರಿಸ್ತೀನಿ ಒಂದ್ ರೌಂಡ್ ತಿರುಗ್ತೀನಿ ನಾನು. ಏನ್ ನಾವು ಡಬ್ಲ್ಯೂ ಯು ಕೆ ಫೇರ್ಫೀಲ್ಡ್ ನೋಡಿದ್ದೇವೆ ಹಂಗ ಅನ್ಸತ್ತೈತಿ. ಅದೇನ್ ಅಷ್ಟೊಂದ್ ಹಂಗ್ you can't ಹಿಂಗ್ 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 ಐತಂತ ಹೇಳಕ್ಕಾಗಲ್ಲ.
ಹ್ಮ್
ಪಿಕ್ ಬಾ, ಪಿಕ್ ತೆಗಿಬೇಕು ಬಾ.
ಏಯ್, ಎಲ್ಲೋದೆ? ಗೋ ಬಾ.
ನಾವ್ ಅಷ್ಟೇ ಬಂದೀವಿ, ಗೆಸ್ಟ್ ಆಫ್ ಆನರ್ ಬಂದಿಲ್ಲ. ಗೆಸ್ಟ್ ಆಫ್ ಆನರ್ ಯಾರಂತೇಳಿ ನೀವೇ ತಿಳ್ಕೊರಿ, ಯಾರು ಬಂದಿಲ್ಲ ಯಾರು ಬಂದಾರ ಅನ್ನೋದು.
ಇಲ್ಲಿ ಇಲ್ಲಿ ಚೆನ್ನಾಗೈತೆ ನೋಡಿ, ಇಲ್ಲಿ ಇಲ್ಲಿ
ನೋಡಿ ನೋಡಿ, ಫುಲ್ ವ್ಲಾಗ್ ನೋಡಿ.
ಇಲ್ಲಿ ಇಲ್ಲಿ
ಬಂದೆ ಬಂದೆ. ನಾವ್ ಅಷ್ಟೇ ಯಾಕೆ ಬಂದೀವಿ ನೋಡಿ ಗೈಸ್. ಟೈಮ್ ಒಂಬತ್ತಾಗಿರ್ಬೇಕೀಗ.
ಸೂಪ್ ಕುಡಿಯೋದ, ಸ್ನ್ಯಾಕ್ಸ್ ತಿನ್ನೋದು ಇಂಥ ಮಾಡ್ತಿದ್ದೇವಿ. ನಾವ್ ಯಾವಾಗ ಹೋಗ್ತೀವ ಮನೆ ನಮಗೂ ಗೊತ್ತಿಲ್ಲ. ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತಾರ ಅದಕ್ಕೆ. ನೋಡ್ರಿ, ಏನ್ರೆ ಕ್ಲಿಪ್ ಸಿಕ್ಕರೆ ಹಾಕ್ತಿವಿ, ಇಲ್ಲಾಂದ್ರೆ ಹಾಕಲ್ಲ. ಯಾಕಂದ್ರೆ ಯಾರು ಬಂದೇ ಇಲ್ಲ ಇಲ್ಲಿ, ಯಾವ್ದಂತ ತೋರ್ಸ ನಮ್ಗೆ ಗೊತ್ತಿಲ್ಲ. ನಮ್ನೇ ನೋಡ್ರಿ ಈಗ ಸದ್ಯಕ್ಕೆ. ಹ್ಮ್ ನೋಡಿ ಎಷ್ಟ್ ಇಲ್ಲಿ ನೀರ್ ಎಷ್ಟ್ ಚೆನ್ನಾಗೈತೆ ಅಂತ ಹೇಳಿ. ಆದ್ರೆ ನಮ್ಗೆ ಎಷ್ಟು ಕವರ್ ಆಗತ್ತ ತೋರ್ಸಿಲ್ಲ, ಆ ಕಡೆ ನಮ್ಗ್ ಆಗತ್ತಿಲ್ಲ, ಇಲ್ಲೇ ಆಗತ್ತೈತಿ, ಇದಕ್ಕಿಂತ ಜಾಸ್ತಿ ಆಗಕ್ ಚಾನ್ಸೇ ಇಲ್ಲ. ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗೈತಿ. ಇದೇ ಮೇನ್ ಅಟ್ರಾಕ್ಷನ್ ಇಲ್ಲಿ ಇವಾಗ. ಆ ಕಡೆ ಎಲ್ಲ ಫುಲ್ ಫಂಕ್ಷನ್ ನಡ್ದೈತಿ, ನಾವ್ ಇಲ್ಲಿ ನಿಂತೀವಿ. ರೀಲ್ಸ್ ಮಾಡಿ ನೋಡ್ರಿ, ವಸಂತ ವಸಂತ. ಓಕೆ,
ನೋಡಿ ಹೋಗ್ತಾ ಇದ್ದೆ ನನಗೆ ಫೋಟೋ ಮಾಡ್ತಾ ಇದ್ದೆ.
ನನ್ ನೀವು ತೆಗೀರಿ ನಿಮ್. ನಾವ್ ವುಡ್ ರೋಸ್ ಬ್ಯಾಂಕಿಗೆ ಬಂದಿದ್ದೇವೆ ನೋಡ್ರಿ, ಬ್ಯಾಂಕೆ ಹಾಲ್. ನಡಿ, ನಾವ್ ಮೇಲ್ ಜಾಗ ಹಿಡಕತ್ರ. ಹೋಗ್ರಿ ಆಂಟಿ ಜಲ್ದಿ, ಜಾಗ ಸಿಗಂಗಿಲ್ಲ ನೋಡ್ರಿ.
Aunty
ನಾವ್ ಮೊನ್ನೆ ತೋರ್ಸಕ್ಕಾಗಿಲ್ಲ, ನನ್ ಬರ್ಡೇ ಇವ್ರ ಜೊತೆ ಇದ್ದಿದ್ದು ನೋಡಿ ನೋಡಿ.
hi Fourth
four Feb. ಈಗ ನಮ್ ಗ್ರೂಪ್ ಹಿಂಗೈತ್ ನೋಡ್ರಿ ಇವಾಗ, ಹಿಂಗೆ ನಮ್ ಗ್ರೂಪ್ ಇದು ನೋಡಿ. ಹೇಳವಲ್ಲ ಅವರಿಗೆ
ನಾ ಟ್ವಿನ್ ಅಂತೂ ಆಲ್ರೆಡಿ ನಮ್ದು ಆಲ್ರೆಡಿ ಟ್ಯಾಗ್ ಆಯ್ತದ ಟ್ವಿನ್ ಸಿಸ್ಟರ್ಸ್ ಅಂತ.
ನಮ್ದು ಹಂಗಿದೆ ಗೈಸ್. ಒಂದ್ ಸೆಲ್ಫಿ ತೆಗಿತೀನಿ ತಡಿ. ತಿಂತಿದ್ದೇನಂತ
ಕುಲ್ಫಿ ಐಸ್ ಕ್ರೀಮ್ ತಿನ್ನತ್ತೆ.
ಕುಲ್ಫಿ ಐಸ್ ಕ್ರೀಮ್ ಅದ ಹುಡ್ಕೊಂಡ್ ತಗೊಂಡ್ ಬಂದ, ನಮಗೂ ಗೊತ್ತಿಲ್ಲ.
ಹ್ಮ್ ಕುಲ್ಫಿ. ಇಲ್ಲ, ಇಲ್ಲಿ
ಹ್ಮ್ ಗುಡ್
ಬೇರೆಯವ್ರು ಕೇಳಿದ್ದೆ ಕೇಳಿದ್ದೆ ಬೇರೆಯವ್ರಿಗೆ ಐಸ್ ಕ್ರೀಮ್ ತಕೊಂಡಿದ್ರೆ ಅವ್ರು ಕೇಳಿದ್ದೆ, ಊಟ ರೇಟ್ ಊಟ ರೇಟ್ ಅಂದ್ರೆ ತಕ್ ಎರಡು ತಕೊಂಡ್ ಬಂದೆ.
ಹೇಳ ಕೇಳೋದ್ ನನ್ ಬೇರೆಯವರಿಗೆ. ಹ್ಮ್ ಗುಜ್ಜು ಬಾಯ್ ಯಾರ?
ನಂಗೇನು ಗೊತ್ತಿದ್ದಿಲ್ಲ, ಎಲ್ಲ ಇಟ್ಟದ್ದು.
ಗುಜ್ಜು ಬಾಯ್ ಯಾರ? ಗುಜ್ಜು ಬಾಯ್ ಯಾರ?
ನನ್ ನನ್ನೇನು ಗೊತ್ತಿದ್ದಿಲ್ಲ, ಎಲ್ಲ ಇಟ್ಟೆ ಎಲ್ಲ
ಹ್ಮ್ ಆಯ್ತಾಯ್ತು, ನೀವು ಹುಷಾರಿದ್ದಾಗ ಎಲ್ಲ ಮಾತಾಡಿ ಕೇಳ್ಕೊಂಡ್ ಬರ್ತೇನೆ ನಿಮ್ಗೆ.
ಬೇರೆಯವ್ರಿಗೆ ಹೇಳಿನಿ ಹೇಳಿದ್ರು.
ಹ್ಮ್ ಈಗ ತಿನ್ನ, ಅಲ್ಲಿ ಮೆಲ್ಟ್ ಆಗ್ತೈತೆ ಅದು, ಬಡ ಬಡ ತಿನ್. ಎಕ್ಸಿಟ್ ಮಾಡ್ತಾ ಇದೀವಿ ಗಾಯ್ಸ್. ಕುಲ್ಫಿ ಹಿಂಗ್ ಹಿಡಿದು ಹೋಗ್ತಿದ್ದೇವೆ, ತಿಂತ ತಿಂತ ಹಂಗ ಮನೆಗೆ ಹೋಗ್ತೇವೆ ಅಷ್ಟೇ. ಅವ್ರು ಬಂದ್ರಂದ್ರೆ ತೋರಿಸ್ತೀವಿ, ಇಲ್ಲ ಅಂತಂದ್ರೆ ಇಲ್ಲ. ನಾವ ಇದ ವ್ಲಾಗ್ ಎಂಡಿಂಗ್ ಅಂತ ಅನ್ಕೊಂಡ್ಬಿಡ್ರಿ ಎಲ್ಲಾರು.
ये सारा सामान आप उनसे खरीद लीजिए, हम कीमत से बहुत ज्यादा देंगे। तो ये काम आप खुद भी तो कर सकते थे। नहीं?
बलूच आजाद मुल्क के लिए हमेशा लड़ रहे हैं, वो हमें उनकी बंदूकें क्यों देंगे?
ಇದೇನು ಬೇಬಿ ಬಂಪ ಅಲ್ಲ, it's not a baby bump, but ಹಿಂಗೆ ಇಟ್ಕೊಂಡು ಕೂಡ್ಬೇಕು ಮ್ಯಾಗಿಲಿನ ಬೆಲ್ಲಿಯಲ್ಲಿ.
मेजर साहब को तो बिल्कुल भी नहीं देंगे। हाल ही में I S I और रेंजर्स ने बी एफ के बहुत से दहशतगर्द मारे हैं।
ನಾವು ಹೇಳಿದ್ವಲ್ಲ ಅದೇ ಥರ ಇದು. ಅದು ಹೆಂಗೆ ಏನು ಅಂತ ಅದು ತೋರಿಸ್ತಿರ್ತೀವಿ, ನೋಡ್ತೀರಿ ನೋಡ್ರಿ.
इंटरोगेशन के नाम पे इन्होंने उनके सत्तर रिश्तेदारों को भी तो मरवा दिया था।
ಇದು my baby bump with ಮ್ಯಾಗಿಲಿ. ಇದು ಗ್ರೀಕ್ ಯೋಗರ್ಟ್ ಅಂತ ಐತಿ. ಇದು ಏನೇನೋ ಐತಿ, ನನಗೆ ಬೇಡ, ಅಯ್ಯೋಯ್ಯೋ ಬೇಡ ಅಮ್ಮಮ್ಮ ಅಂತದ. ನಮ್ಮ ಅಮ್ಮ ಹಿಂಗ ಯಾಕೆ ಮಾಡ್ತಾಳೆ ನಂಗೆ ಗೊತ್ತ ಅರ್ಥ ಆಗ್ಲಿಲ್ಲ ಗೈಸ್. ನೋಡ್ರಿ ಹೆಂಗ್ ಮಾಡ್ತಿದಾರೆ ಅವ್ರು ಇಲ್ಲಿ ಕೂತು. ನನ್ ಕಿವಿ ಮೇಲೆ ಹೂ ಇತ್ತಲ್ಲ, ಈ ತರ ನಾ ಮಾಡಿ ನೋಡ್ ಫಿಲ್ಟರ್. ನಮ್ಮ ನೋಡಿ ಏನೋ ಬೇಡ ಅಂತಾಳ. ನಾವ್ ನಾಳೆ ಮುದ್ದೆ ಮಾಡಿದ್ ವಿಡಿಯೋ ಹಾಕ್ತೀವಿ, ನಾವ್ ಅಪ್ಪಂತ ಮಾಡ್ಸೋದ್. ನಾವ್ ಮೂರು ಜನ ಮುದ್ದೆ ನೋಡ್ತೀರಿ ಎಲ್ಲಾರು. ಆ್ಯಪ್ ಊಟ ತರಕಂತ ಹೋಗ್ತಿದ್ದೀವಿ. ಲಾಸ್ಟ್ ಟೈಮ್ ಪೆಂಡಿಂಗ್ ಇಟ್ಟು ಬಂದೀವಿ. ಈಗ ಇವರಿಲ್ಲೇ ಬ್ಯಾಂಕಿಗೆ ಹೋಗಿದ್ದಾರೆ, ಏನೋ ಕೆಲಸ ಆಯ್ತಂತೆ, ಅವ್ರದ್ದು ಚೆಕ್ ಬುಕ್ ತಗೊಂಡ್ ಬರಕ್ಕೆ. ಅದಕ್ಕೆ ನಾ ವೇಟ್ ಮಾಡ್ತಿದ್ದೀನಿ. ಕೆಲವೊಂದು ಅಹಿತಕರ ಘಟನೆಗಳು ನ್ಯೂ ಇಯರ್ನಾಗ ಆಗ್ಬಾರಂತ ಎಷ್ಟು ಅವಾಯ್ಡ್ ಮಾಡಕ್ ಹೋದ್ರು ಮತ್ತಾಗಿದಾವ. ಇರ್ಲಿ, ಲೈಫ್ ಪಾರ್ಟ್ ಅಂಡ್ ಪಾರ್ಸಲ್ ಐತೆ, ಆಗಾಗ್ಲೇಬೇಕು. ಹೇಳೋದು ಬೀಳೋದು ಕಾಮನ್. ಯಾವಾಗೂ ನಾವು ಹ್ಯಾಪಿಯಾಗಿ ಮೇಲೆ ಇರ್ತೇವೆ ಅಂತ ನಾವು ಅನ್ಕೋತಿರ್ತೇವೆ, ಬಟ್ ನಮ್ಮನ್ನೇ ಪ್ರಾಬ್ಲಮ್ ಹುಡ್ಕೊಂಡ್ ಬರ್ತಿದ್ರೆ ಏನ್ ಮಾಡೋಣ? ಅದಕ್ಕೆ ನಾಳೆ ನಾವು ಅಟ್ಲೀಸ್ಟ್ ಗುಡಿಗೆ ಹೋಗ್ಬೇಕಂದ್ರೆ ಯಾವಾಗ ನಾವು ಹನುಮಾನ್ ದೇವ್ ದೇವ್ರ ಗುಡಿಗೆ ಹೋಗ ಸ್ವಲ್ಪ ಮಿಸ್ ಆಗ್ತತ, ಇಂಥವು ಆಗ್ತಿರ್ತಾವ ನಮ್ಮ ಲೈಫ್ದಾಗ ನೋಡಿ ನಾನು. ಬಟ್ ಯಾರೇ ಆಗಲಿ ಎಲ್ಲರೂ ಖುಷಿಯಾಗಿರಿ, ಪೀಸ್ಫುಲ್ ಆಗಿರಿ, ಒಬ್ರಿಗೊಬ್ರು ತೊಂದರೆ ಕೊಡ್ದಂಗಿರ್ರಿ. ಎಲ್ಲರಿಗೂ ಅವ್ರವ್ರ ಲೈಫ್ ಜೀವನ ಮಾಡ್ದ ಹಕ್ಕಿರ್ತೈತಿ, ಆದ್ರೆ ಯಾರು ಕೇಳಲ್ಲ. ಏನ್ ಬಿಡು ಹುಡುಗಿಯರ್ ಏನ್ ಹೇಳ್ತಾರೆ ಅಂತೇಳಿ ಹಿಂಗೆ ಉಡಾಫೆ ಮಾಡ್ತಿರ್ತಾರ ಅಂತವ್ರಿಗೆ ಏನ್ ಹೇಳಕ್ಕಾಗಲ್ಲ, ಅವ್ರವ್ರೇ ಅನ್ಭವಿಸ್ಕೊಂತಾರ ಅಂತ ಹೇಳ್ತೀನಿ ನಾನು. ಊಚ ನಿಂದು ಊಚ ಊಚ ತರಕ್ ಹೋಗಿದ್ವಿ ನಾವು ಲಾಸ್ಟ್ ಟೈಮ್. ನಿಂದು ಊಚ ತರಕ್ ಆಗಿದ್ದಿಲ್ಲ. ಅಡಕೆ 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 ತರಕ್ ಹೋದ್ವಿ ನಾವು. ಅಡಕೆ ಅಜ್ಜಕ್ಕೆ ತರಕ್ ಹೋದ್ವಿ ನಾವು. ಶ್ಯಾಮಬಾಬು ಯಾರು, ಗೋಲು ಯಾರು, ಬೋಂಜು ಯಾರು, ಗುಂಜಿ ಯಾರು? ಸರ್ ಹೆಂಗಂದ್ರೆ ಗುಂಜಿ ಅಂತ. ಗುಜ್ಜು ಗರ್ಲ್ ಯಾರ, ಗುಜ್ಜು ಗರ್ಲ್ ಯಾರ, ಗರ್ಲ್ ಯಾರು, ಶೋಣ ಯಾರು, ನಮ್ಮ ಮಕ್ಕಳು ಯಾರು, ನಮ್ಮ ಮಗಳು ಯಾರು, ಯಾರಕ್ಕೆ ನಮ್ಮ ಮಗಳು, ನಮ್ಮ ಮಗಳು ಯಾರಕ್ಕೆ, ಯಾರಕ್ಕೆ ನಮ್ಮ ಮಗಳು? ಸರ್ ಅಂತದಾರ ನನ್ನ ಮಗಳು ಅಂತಾನೆ.
ನನ್ನ ಮಗಳು ನೀನು, ಅವ್ನು ಮೈ ಸನ್, ನೀ my love ನೀನು. My friend ಯಾರು ಗೊತ್ತಾ? ಆ್ಯಪು ಫಸ್ಟ್ ಅಣ್ಣ ಅವನೇ. ನನ್ನ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ತಿದ್ದೆ ನಾನು. ನಂಗೆ ಯಾರು ಫ್ರೆಂಡ್ಸ್ ಬೇಡ ಅಂಥೇಳಿ ಅಪ್ಪಗೆ ಅಪ್ಪಗೆ. ಆಮೇಲೆ ಬಂದಿದ್ದು ಮೈ ಸನ್, ಈಗ ನೀನು my love ನೀನು. ಸಲ್ಮಾನ್ ಬಾಯ್ ಹತ್ರ ಇದ್ದು my son, my love, my friend ಗೊತ್ತಾ ನಿಂಗೆ? ಹಾಗೆ ನೀವು ನನ್ನ ಲೈಫ್ದಾಗ ಇವಾಗ ನನಗೆ ನೀವು ಅಷ್ಟೇ ಸಾಕು. मगरमच्छ पे भरोसा करो लेकिन मेन पे मत करो. ಮೆನ್ will be men ಅಂತ ಹೇಳ್ತೀನಿ ನಾನು. ನಾವು ಲಾಸ್ಟ್ ವಿಡಿಯೋನ ಬೈದಿದ್ವಿ, ಬಟ್ ಕೆಲವೊಂದು ಹೊರಗಿಂದ ಹುಡುಗರು ಜೆಂಟ್ಸ್ ಮಾಡಿರೋ ಕಥೆ ಕರಾಮತಿಗಳನ್ನ ಬೈದಿದ್ದೆ ನಾನು, ಬೇರೆ ಯಾರು ಗೊತ್ತಿರೋರ್ಗಲ್ಲ. ಅದು ಕ್ಲಾರಿಫೈ ಮಾಡ್ತಿದ್ದೇನೆ ಅಂತ ಭಾಳಷ್ಟು ಆಗಿದ್ದಾವೆ. ಸೊ ಮದುವೆ ಫೋಬಿಯಾ ಬಂದಂಗೆ ಏನು ಮಾಡ್ಕೋಬೇಕು ಅನಿಸ್ತತ್ತ, ಜನಕ್ಕೆ ಅರ್ಥ ಆಗ್ಬೇಕದು, ಯಾಕೆ ಅವಾಯ್ಡ್ ಮಾಡತ್ತಾರ ಮದುವೆ ಟಾಪಿಕ್ ಅಂತ. ಹೊರಗಿನ ಹುಡುಗರು ಮಾಡಿರೋ ಕರಾಮತಿ ಕೆಲ್ಸಗಳಿಗೆ ಅರ್ಥ ಮಾಡ್ಕೊಳ್ರಿ. मगरमच्छ पे करो, सुअर पे करो, लेकिन वो गंदे लड़कों पे मत करो. सभी मेन भी गंदे ही है, ಎಕ್ಸೆಪ್ಟ್ ನಮಗೆ ಗೊತ್ತಿರೋರು, ನಮ್ಮ ಸೋಷಿಯಲ್ ಸರ್ಕಲ್, ನಮ್ಮ ಫ್ಯಾಮಿಲಿ ಬಿಟ್ಟು ಹೊರಗ್ನವ್ರಿಗೆ ಹೇಳ್ತಿದ್ದೆ ನಾನು. ಎಲ್ಲರೂ ಅವ್ರೆ, ಯಾರು ನಂಬಕ್ಕೆ ಹೋಗ್ಬೇಡ್ರಿ. ಎಂಥ ಜಾನ್ವರ್ ಅಂದ್ರೆ ಹೇಳೋಕ್ಕಾಗಲ್ಲ. ಅಂಥ ಕೆಟ್ಟ ಜಾನ್ವರ್ ಯಾವ್ದಾದ್ರು ಇತ್ತಂದ್ರೆ ಅದು ಮೆನ್ನೆ, ಇನ್ಯಾರು ಅಲ್ಲ. ನೈಂಟಿ ಪರ್ಸೆಂಟ್ ಅಂಥವ್ರೇ ಇರೋದು. ಒಬ್ರು ಹುಡುಗಿಗೆ ಎಕ್ಸ್ಪ್ಲಾಯ್ಟ್ ಮಾಡಕ್ಕೆ ನೋಡ್ತಾರಾಗ್ಲಿ, ಯಾವತ್ತೂ ಚಲೋ ಮಾಡಕ್ಕೆ ನೋಡಲ್ಲ. ಅಂಥವ್ರಿಂದ ಎಷ್ಟು ದೂರ ಇದ್ರೂ ಅವ್ರು ಬಿಡಲ್ಲ. ಅದಕ್ಕೆ ಹೇಳೋದು, ನಮ್ಮ ಜೊತೆ ಒಬ್ಬರು ಪ್ರೊಟೆಕ್ಷನ್ ಯಾವಾಗೂ ಮೆನ್ ಇರಬೇಕು, ಅಥವಾ ಒಂದು ಡಾಗ್ ಇರಬೇಕು, ಅಥವಾ ಒಂದು ಲೈಸೆನ್ಸ್ ಗನ್ ಇರಬೇಕು. ನೋಡ್ಜಿ, ಇವರು ಮುದ್ದೆ ಮಾಡ್ತಾರಂತೆ ಇವಾಗ ಎಲ್ಲಾರು. ನೋಡ್ಜಿ, ಇದ್ರಾಗ ಹಾಕೋದು ಹಿಟ್ಟ ಆಮೇಲೆ ಬಡ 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 ಕಲ್ಸ್ಬಿಡ್ಬೇಕಷ್ಟೇ, ಏನೇನಿಲ್ಲ. ಕುದಿಯೋ ಟೈಮ್ದಾಗ ಕಲ್ಸೋದು ಇಂಪಾರ್ಟೆಂಟ್.
ಹೇಳಿದೆ ನನಗೆ.
ಆ ಕಡೆ ಎಲ್ಲ ಮುದ್ದೆ ಕೋಲಿನ ಮಾಡ್ತಾರೆ, ಇವ್ರು ಚಮಚ ಎಲ್ಲ ತಿರುಗಿಸ್ತಾರೆ ಇವ್ರು, ಅಷ್ಟೇ ಇರೋದು. ಆ ಕಡೆ ಎಲ್ಲ ಚಮಚ ಎಲ್ಲ ಯೂಸ್ ಮಾಡಲ್ಲ, ಮುದ್ದೆ ಕೋಲು ಯೂಸ್ ಮಾಡೋದು. ನಾನೇ ಹೇಳ್ದೆ ರೀ, ಮುದ್ದೆ ಯಾಕೆ ನೀವು ಮಾಡಿರ್ಬಾರ್ದು ಅಂತ. ಇವರು ಸ್ವಲ್ಪ ಮೊದಲಿಂದ ರೊಟ್ಟಿ ಆಯ್ತು, ಮುದ್ದೆ ಕೈ ಪೇನ್ ಆಗೋದಂತ ಜಾಸ್ತಿ ಇದು ಮಾಡೋದು, ಅದಕ್ಕೆ ಅವ್ರಿಗೆ ತಿರುಗ್ಸೋಕೆ ಹೇಳ್ತಾರೆ ಅಷ್ಟೇ ಇವರು. ಅದೇ ಸಣ್ಣ ಹುಡುಗರು ಮಾಡ್ತಾರೆ ಆ ಕಡೆ ಎಲ್ಲ, ಅದ್ರಾಗ ಏನು ಬಿಡು. ನಾವು ಮುದ್ದೆ ಮಾಡೋದು ಕಲಿಯಬೇಕು, ಅವು ಕೈ ವರ್ಕೌಟ್ ಆಗ್ತದೆ ಅದರಿಂದ.
ಅದೇ ಇಂಪಾರ್ಟೆಂಟ್ ಇದ್ರಾಗ ಎಲ್ಲ ತಿಳಿಸೋದೇ ಇಂಪಾರ್ಟೆಂಟ್ ಇರುತ್ತೆ, ಎಲ್ಲ ಮಾಡೋದಕ್ಕಿಂತ ಅಲ್ಲ. ತಿ- ಮುದ್ದೆ ಏನೈತ್ಲ.
ಹಿಂಗಿರ ನಂದೆಲ್ಲ ಆಮೇಲೆ ಹಿಂಗೆ ತೋರಿಸ್ತೀನಿ. ವೀಕ್ಷಕರ ಕ್ಯಾಮ್ರಾದಾಗ ಹಿಂದೆ ಯಾರು ಮಾತಾಡ್ತದ ನಮ್ಮ ವ್ಲಾಗ್ ಅಂತ ನೋಡಿ ಗೈಸ್. ಎಲ್ಲಾರು ಸ್ವಲ್ಪ ಕುಕ್ಕಿಂಗ್ ಮಾಡೋದು ಯಾವ್ದೋ ಹಳೆ ವಿಡಿಯೋಗಳನ್ನ ನೋಡಿ ಹಿಂಗೆ ಮಾಡ್ತಿದ್ರೆ ಮಾಡ್ತಿದ್ರೆ ಅಂದ್ರೆ ಅದಕ್ಕೆ ಅವನ್ನ ಆ್ಯಡ್ ಮಾಡ್ಬೇಕಂತ ಐತೆ ನಮಗೂ. ಒಂದು ಸ್ವಲ್ಪ ಸ್ವಲ್ಪ ಕುಕ್ಕಿಂಗ್ ಮೂರು ಜನ ಕೂಡ ಮಾಡೋದು ಹಾಕ್ತಿರ್ತೀವಿ, ನೋಡ್ತೀರಿ. ಸದ್ಯಕ್ಕೆ ಇವತ್ತಿನ ನಾವು ಮುದ್ದೆ ನಾವು ಇಷ್ಟ ಅಂತೇಳಿ ನಾವು ಮಾಡ್ಸತ್ತೇವೆ ಅಷ್ಟೇ. ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ. ಈಗ ತಿರುಗ್ಸೋದು ಒಂದು ಕೈಲೇ ಸ್ವಲ್ಪ ಇದು ಮಾಡ್ಕೋಬೇಕಷ್ಟೆ. ಅದು ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ, ನೋಡ್ತೀರಿ. ಇವತ್ತು ಇವ್ರು ಮಾಡ್ತಿದ್ದಾರೆ.
ಕಚ್ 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 ಅಂತ ಕುದಿಬೇಕವ, ಆಗ್ತಿರಲ್ಲ ಅವ್ರಿಗೆ ಗಂಟು ಕಟ್ಟಂಗಿಲ್ಲ.
ಇದಾಗ ಇದಾಗ ನಾವು ಇದಾಗ ನಾವು ರೈಸು ಹಾಕಿ ಗಂಟು ಹಾಕ್ಬಾರ್ದು.
ಹೌದು, ಒಂದ್ ಸ್ವಲ್ಪ ಅನ್ನ ಹಾಕ್ಬೇಕು ಅದ್ರಾಗ.
ಹ್ಞೂ, ಅದು ಇಂಪಾರ್ಟೆಂಟ್.
ಆ ಕಡೆಯವ್ರು ಹಾಕಲ್ಲ, ಪೂರ್ತಿ ಬರೀ ಹಿಟ್ಲೆ ಮಾಡ್ತಾರ. ನಮಗದ ಇವರಿಗೆ ಅಷ್ಟು ಇದಿಲ್ಲ, ಕೂಡಂಗಿಲ್ಲ ಅಂತಾರೆ ಇವ್ರು. ಗುಂಡು ಗುಂಡಾಗ್ ಮಾಡ್ಬಿಡ್ತಾರ ಅವ್ರು. ಇವ್ರಿಗೆ ಸ್ವಲ್ಪ ಅಳಗ್ತಾ ಇರ್ಬೇಕು, ಅದಕ್ಕೆ ತಿರುಗಿಸ್ತಾನೆ ಇರ್ಬೇಕು. ಹಿಂಗೆ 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 ಮಾಡ್ತಾರ ಅವ್ರು, ಇವ್ರು ಸ್ಪೂನ್ಲೆ ಹಿಂಗೆ ಹಿಂಗೆ ಮಾಡತ್ತಾರ ಅಷ್ಟು. ಜೆಂಟ್ಸ್ ಕೈ ಸ್ಟ್ರಾಂಗ್ ಇರ್ತೈತಿ, ತಿರುಗಿಸ್ರಿ ಮುದ್ದೆ ಏನಾಗಲ್ಲ. ವೀಕ್ಷಕರು ಇವರಲ್ಲ, ಇವ್ರು ಆಲ್ರೆಡಿ ಮಾಡ್ತಿದಾರ. ನಾವು ಜೆಂಡರ್ ಈಕ್ವಾಲಿಟಿ ಪ್ರಮೋಟ್ ಮಾಡ್ತೀವಿ ನಮ್ಮ ವ್ಲಾಗ್ನಾಗ. ಯಾರು ಮೇಲೆ ಕೆಳಗಂತ ತೋರ್ಸಲ್ಲ, ನಾವೆಲ್ಲ ಒಂದೇ ಅಂತೇವೆ ನಾವು. ಅವ್ರು ಬಳ್ಳಾರ್ಯಾಗಿದ್ದಾಗ ಅಲ್ಲೆಲ್ಲ ಭಾಳ ತಿರುಗಿಸ್ತಿದ್ರು, ಯಾಕಂದ್ರೆ ಅಲ್ಲೆಲ್ಲ ಅದನ್ನೇ ಜಾಸ್ತಿ. ಯಾರ ರೊಟ್ಟಿ ಮಾಡಕ್ಕೆ ಯಾರನ್ನ ಕರಿತಿದ್ದಿಲ್ಲ ನಾವು.
ಮೇನ್ ಹಿಟ್ಟಿಟ್ಟು ಆಗಬಾರ್ದು. ಮೇನ್ ಅಂದ್ರೆ ಇದ್ರಾಗ ಹಿಟ್ಟು ಆಗ್ಬಾರ್ದು, ಗಂಟು ಆಗ್ಬಾರ್ದು, ಹಿಟ್ಟು ಆಗ್ಬಾರ್ದು.
ಹ್ಞೂ ಹ್ಞೂ ತಿರುಗಿಸ್ತಾನೆ ಇರ್ಬೇಕು.
ಹಿಟ್ಟು ಆಗ ಹಿಟ್ಟಾದ್ರೆ ಒಳಗೆ ಹಿಟ್ಟು ಹಿಟ್ಟು ಹತ್ತೈತಿ.
ಇದ್ರ ಜೊತೆ ತುಪ್ಪ, ಪಪ್ಪು, ಮತ್ತು ಇಲ್ಲಾಂದ್ರೆ ಸಾರು, ಚಿಕನ್ ಸಾರು ತಿನ್ನೋರು ತಿಂತಾರೆ.
ಚಿಕನ ಚಿಕನ್
ಆಮೇಲೆ ಚಟ್ನಿ, ಬದ್ನೆಕಾಯಿ ಚಟ್ನಿ ಇಂಥವೆಲ್ಲ ಅದ್ರ ಜೋಡಿ ಕಾಂಬಿನೇಷನ್ ಸಾರು ಹಿಂಗೆಲ್ಲ ಮಾಡಿ ತಿಂತಿರ್ತಾರೆ.
ಚಿಕನ್
ಚಿಕನ್ ಸಾರು ಫೇಮಸ್ ಆ ಕಡೆ, ಅದೇ ತಿನ್ನೋದು. ಮೈಸೂರು ಸೈಡು, ಶಿವಮೊಗ್ಗ, ದಾವಣಗೆರೆ, ಬೆಂಗಳೂರು ಮುದ್ದೆ ಊಟ ಅಪ್ಪು ಫೇವ್ರೇಟ್ ಅಂತ ಹೇಳ್ತಿದ್ರು ಅವ್ರು. ಮುದ್ದೆ ಮತ್ತು ಚಿಕನ್ ಸಾರು ಅಂದ್ರೆ ಅಪ್ಪು ಫೇವ್ರೇಟ್.
ಸಿದ್ದರಾಮಯ್ಯಗೂ ಫೇಮಸ್ ಅಲ್ಲ, ಸಿದ್ದರಾಮಯ್ಯಗೂ ಲೈಕ್. ಸಿದ್ದರಾಮಯ್ಯ ಅದು ಸಿ ಎಮ್ ಕೋಳಿ ಸಾರು, ನಾಟಿ ಸಾರು, ಮುದ್ದೆ.
ಕೋಳಿ ಸಾರು ಅವ್ರು ಮೈಸೂರವ್ರು, ಅದಕ್ಕೆ ಆ ಕಡೆ ಸಿದ್ದರಾಮನ ಉಂಡಿ.
ಹ್ಞೂ,
ನಿಶಾ ಅವ್ರ ಊರದು, ನಿಶಾ ನಿಖಿಲ್ ವ್ಲಾಗ್ಸ್. ನೆನ್ ಮದು ವ್ಲಾಗ್ದಾಗ ಅಕ್ಕಿ ಹುಡುಗಿಗೆ ಮಾಡಕ್ಕೆ ಹಚ್ಚಿದ್ರು ಅವ್ರು, ಅದಕ್ಕೆ ನೆಕ್ಸ್ಟ್ ನೀನು ಮಾಡಂತ ಹೇಳಾರ, ನಾನು ಮಾಡ್ತೇನೆ.
ಸಿದ್ದರಾಮಯ್ಯ ಕುರುಬರು, ನಾವು ಕುರುಬರು, ಮತ್ತು ಇಬ್ಬರು ಎಲ್ಲ ಕುರುಬರೇ.
ನಡೆ ಕುರುಬರ, ನಾವು ಕುರುಬರ.
ಮತ್ತು ನಾವು ಕುರುಬರು, ಕುರಿ ಕಾಯ ಕುರಿಯ ನಮ್ಮೆಲ್ಲ ಕಾಕೋಳು ಕುರಿ ಅದಾವ ನಮ್ಮವೆಲ್ಲ ಕಾಕೋಳದಾವ.
ನೀವು ಕುರಿ ಯಾಕೆ ನೀವು ಸಾಕ್ಲಿಲ್ಲ?
ಇಲ್ಲಿ ಬೆಳಗಾವ್ ಸಾಕ್ಲಕ್ಕ ಆಗಲ್ಲ ಎಲ್ಲ ಕುರಿ.
ನೀವು ಸುಮ್ಮನೆ ಅಲ್ಲೇ ಇರ್ಬೇಕಿತ್ತು, ಕುರಿ ಸಾಕಿ ಇಲ್ಲಿ ಹಾಕಿದ್ದೀರಿ ನೀವು.
ಎಲ್ಲ ಕುರಿ ಕುರಿ ಎಲ್ಲ ಕುರಿ ಎಲ್ಲ ಕುರಿ ಅಷ್ಟೇ ಲಕ್ಷ್ಮಿ ಯಾವುದು
ನಾ ಇವ್ರಿಗೆ ಹೇಳ್ತಿರ್ತೀನಿ, ಯಾಕೆ ಜಾಬ್ ಮಾಡ್ತೀರಿ ಸುಮ್ಮನೆ ಕುರಿ ಸ ಸಾಕೋ ಚಲೋ ಐತಂತ.
ಕುರಿ ಅಷ್ಟು ಲಕ್ಷ್ಮಿ ಯಾರ ಕಡೆ ಇಲ್ಲ. ಕುರಿ ಭಾಳ ಇಂಪಾರ್ಟೆಂಟು, ಅದು ಲಕ್ಷ್ಮಿ ಇದ್ದಂಗೆ. ಆದರೆ ನಮ್ಮ ಕಡೆ ಜಾಗ ಇದು ಇಲ್ಲ, ಎಲ್ಲ ನಮ್ಮ ಕಾಕೋಳು ಮಾಡ್ತಾರೆ. ಆದರೂ ನಮಗೂ ಇದ್ದು ಅವ್ರಿಗೆ ಕೊಟ್ಬಿಟ್ಟು ಅಲ್ಲಿ ಮಾಡೋಣ ನೆಕ್ಸ್ಟ್ ಟೈಮ್ ಹೋದಾಗ.
ನೀವು ಅಲ್ಲೋಗಿ ಯಾಕೆ ವಿಡಿಯೋ ಮಾಡ್ವಲ್ರಿ? ಈಗ ಹೆಂಗೂ ಸರ್ ಅಪ್ಪನ ಇಟ್ಕೊಳಕ್ ರೆಡಿ ಆದ್ರೆ ಈಗ ದೊಡ್ಡದಾಯ್ತು ಅದು.
ಹ್ಞೂ, ಒಂದು ಆಯ್ತು, ಒಂದು ಮಾಡೋಣ.
ಕುರಿ ವಿಡಿಯೋ ಮಾಡ್ಬೇಕಲ್ಲ ಕುರುಬರ್ದು ನಮ್ದು.
ಬನ್ನಟ್ಟೆ ಹೋಗೋಣ ಬಾ ಅಂತ ಹೇಳ.
ಹೌದು, ನಮ್ದಕ್ಕೆ ಹೆಂಗಿರ್ತಾರೆ ನಮ್ಮ ಸೈಡಲ್ಲೆಲ್ಲ, ನಮ್ದು ಕುರುಬರು ಅಂದ್ರೆ ಹೆಂಗೆ ಕುರಿ ಜೋಡಿ ಇರ್ತಾರಲ್ಲ, ತೋರಿಸ್ಬೇಕಲ್ಲ ಅವ್ರನ್ನ.
ಹಾಂ, ಅಲ್ಲೇ ತೋರ್ಸು ನಮ್ಮ
ನಾವು ಇಲ್ಲೆಲ್ಲ ಸಿಟಿನಾಗಿದ್ದೀವಿ, ನಾವೇನಷ್ಟು ಕರೆಕ್ಟ್ ಆಗಿಲ್ಲ. ಆ ಕಡೆ ಜನನೇ ಬರೋಬರ ಅದಾರ ಅವ್ರು. ಕುರುಬರು ಅಂದ್ರೆ ಹೆಂಗಿರ್ಬೇಕು ಹಂಗೆ.
ಅಲ್ಲ, ತೋರ್ಸು ನಮ್ಮ ನಮ್ದು ಎಲ್ಲ ಕುರಿಗಳು ನಮ್ಮ ಕಾಕಾಳದಾವಲ್ಲ ಎಲ್ಲ ಅದಾವ. ನಮ್ಮೂ ಇದ್ದು ಅವರು ಕೊಟ್ಟಿದ್ದೆ ಇದ್ದಿದ್ದು ಅವೆಲ್ಲ ಕೊಂಡು ಮಾಡಿಸೋಣ ನಾವು.
ಇವ್ರ ಈ ಕಡೆ ಗೌರ್ಮೆಂಟ್ ಜಾಬ್ ಅಂತೇಳಿ ಹಿಂಗೆ ಪ್ರಾಬ್ಲಮ್ ಆಯ್ತು. ಆದ್ರೆ ಯಾವಾಗ ಕುರಿದಾಗಿದ್ದಿದ್ರೆ ಭಾಳ ಬೆಸ್ಟ್ ಇತ್ತು. ಇವ್ರು ಕುರಿದಾಗಿದ್ದು ನೋಡಿ ಇವಾಗ ಇಲ್ಲಿ ಹನುಮ ಗೆದ್ರು ಅವ್ರು.
ನಾವು ಕುರಿ ಏನು ಸಾಕೋರಂತಿಲ್ಲ, ಇವಾಗ ಸಾಕ್ಬೋದು, ಇನ್ನೂ ಮಾಡ್ಬೋದು, ಅದ್ರಾಗೇನಿಲ್ಲ. ಆದ್ರೆ
ಅವ್ರು ಸುಮ್ಮನೆ ಊರು ಬಿಟ್ಟು ಆ ಕಡೆ ಕುರಿ ಸಾಕಕ್ಕೆ ಹೋಗ್ತಾರೆ, ನಾವು ಹೋಗ್ತೇವೆ ಅಷ್ಟೇನೇನಿಲ್ಲ. ಇಲ್ಲಿ ಏನು ಬೋರಿಂಗ್ ಐತಿ, ಇಲ್ಲ ನಮ್ಗೆ ಇಷ್ಟ ಆಗಲಿಲ್ಲ ಸ್ವಲ್ಪ ಕೂಡ. ಅಮ್ಮ ನಾವು ಈ ಊರು ಬಿಟ್ಟು ಹೋಗೋಣ ಅದೇ ಮೇಲೆ ಅಂತ ಹೇಳ್ತದೆ. ಕು- ಕುರಿ ಸಾಕಾಗ ಆ ಕಡೆ ಹೊಲ್ದಾಗ ಹೋಗಿ ಸೆಟ್ಲ್ ಆಗ್ಬಿಡೋಣ.
ಎಲ್ಲ ಹೇಳ್ತಾರೆ ಖರೆ, ಒಂದು ದಿವ್ಸ ಹೊಲ್ದಾಗಿದ್ರೆ ಹಾವು ನೋಡ್ರಿ ಓಡಿ ಹೋಗ್ತೀರಿ ನೀವು.
ಏನಿಲ್ಲ,
ಹ್ಞೂ, ಹಾವು, ಚೇಳು, ಆ ಹಕ್ಕಿ, ನಾ ಜೇನು ಅವೆಲ್ಲ ನೋಡ್ರಿ ಅಂದ್ರೆ ಕಣ್ಣು.
ಹೊಲದ ಮನೆಗೆ ಇರೋದು ಅದಕ್ಕೇನಾಗ್ತೈತೆ.
ಹ್ಞೂ, ಎಲ್ಲ ಮತ್ತು ಲೈಟು ಇಲ್ಲಿ ಹಂಗೆ ಲೈಟು ಎಲ್ಲ ಆ ಕಡೆ ಅಷ್ಟು ಅದ.
ಇಲ್ಲೆಲ್ಲ ಸಿಟಿ ಬೋರಿಂಗ್ ಏನಿರಂಗಿಲ್ಲ ಇಲ್ಲಿ. ಎಲ್ಲ ಬಂದಾವ ಈಗ ಅಲ್ಲಿ ಸ್ವಲ್ಪ ಮುಂದೆ ಬರೋದ್ಲ ಅಷ್ಟು ಪೂರ್ತಿ ಇಂಟೀರಿಯರ್ ಹೊಲ್ದಾಗ ಹಾಕಿರ್ತೀರಿ.
ಅಲ್ಲ, ಆದ್ರೆ ಆದ್ರೆ ಎಲ್ಲ ಊರು ಒಳಗೆ ಹೊಲ್ದಾಗಿದ್ರನ ಅದು ಮಜಾ ಭಾಳ. ಅದು ಅದು ಡೇದಾಗ ಹೊರಗೆ ಒಳಗಿರ್ಬೇಕಂತ, ನೈಟ ನಾವು ನೈಟ್ ಮಾತ್ರ ಡೇ ಊರಾಗಿರ್ಬೇಕು.
ಒಂದು ಫಾರ್ಮ್ ಹೌಸ್ ಟೈಪ್ ಇಡೋದು.
ಯಾಕಂದ್ರೆ ಅಲ್ಲಿ ಅಷ್ಟಾದ್ರೂ ಭೀ ಆ ಕಡೆ ಈಗ ಒಂದು ಸ್ವಲ್ಪ ಈ ಗುಂಗಾಡು, ಚಿಕ್ಕಾಡು, ಆಮೇಲೆ ಜೇನು ಮತ್ತು ಇವೆಲ್ಲ ಹುಳ ಹುಪ್ಪಡಿ ಹಾವು ಎಲ್ಲ ಇದ್ದೇ ಇರ್ತಾವೆ. ಮತ್ತು ಅವೆಲ್ಲ ಅದ್ರಾಗ ಮೊದ್ಲಿಂದ ಇದ್ದರೆ ಏನು ಅನ್ಸಂಗಿಲ್ಲ, ಸಡನ್ ಆಗಿತ್ತಂದ್ರೆ ನಿದ್ರೆ ಬರಂಗಿಲ್ಲ ಎಲ್ಲರಿಗೂ. ಸೊ ಹಿಂಗಾಗಿ ಆ ವಾತಾವರಣ ನಾವೆಲ್ಲ ಸಣ್ಣಾಗಿದ್ದು ಬಿಡ್ರಿ, ನಾವೆಲ್ಲ ಇದ್ದಾಗಿದ್ದೇವೆ.
ಬಿಟ್ಟು ಹೋಗೋದು ಕಷ್ಟ. ಸುಮ್ಮ ಅಲ್ಲಿ ಏನಾದರೂ ಒಂದು ರೂಮ್ ಹಾಕ್ಸೋದಲ್ಲ ಅವ್ರ ಕಡೆನೆ. ಕುರಿಗಳಿರ್ತಾವ ಅವ್ರ ಕಡೆ, ನಾವು ಬರ್ತೇವೆ ಯಾವಾಗಾರಂತ.
ಬರ್ರಿ ಅಂತಾರೆ ಅವ್ರು, ಬರ್ರಿ ಯಾರು ಅಂತೂ.
ಅನಿಮಲ್ಸ್ ಮಧ್ಯೆ ಇರ್ಬೇಕು, ಅದ್ರ ಫೀಲಿಂಗೇ ಬೇರೆ. ಮನುಷ್ಯರ ಮಧ್ಯೆ ಇದೇನು ಉಪಯೋಗ ಇಲ್ಲ.
ಕುರಿಗಳ ಮಧ್ಯೆ ಕುರಿಗಳ್ದಾಗಿರೋ ನಾವು ಒಂದು ದಿವ್ಸ ಮುಂಜಾನೆ ಸಂಜೆ ತನಕ ಇರೋದು ಕುರಿಯಾಗ.
ಅವೇನ್ ಕಡಿಯಲ್ಲ, ದುಗ್ಸಲ್ಲ, ಇದ್ ಮಾಡಲ್ಲ, ಅವು ಶಾಂತ ಇರ್ತಾವ ಕುರಿ ಅಂದ್ರೆ. ಅವೇನ್ ಹಂಗ ಡಾಗ್ ಆದ್ಮೇಲೆ ಕುರಿನೇ ಮತ್ತೆ. ಈ ಕುರಿಗತೆ ಸಂಬಾಯ್ ಸುಮ್ನೆ ಇರ್ತಾನ ಅಂತಿರ್ತಾರಲ್ಲ, ಮತ್ತೆ ಅದು ಒಳ್ಳೆ ನೇಚರ್ ಕುರಿದು.
ಕುರಿದಾಗ ಟಗರು ಒಂದು ಸ್ವಲ್ಪ ಡೇಂಜರ್, ಟಗರು ಹೊಡಿತೈತಿ, ಟಗರು ಬಿಟ್ಟು ಟಗರು ಟಗರು ಹ್ಞೂ ಟಗರು ಒಂದು ಜರ ಹೊಡಿತಾವೆ.
ಹೌದು, ಲೇಡಿ ಲೇಡಿ ಕಡೆ ಇರ್ಬೇಕು, ಅದು ಜೆಂಟ್ಸಿಗೆ ಚಲೋ ಅದು.
ಹ್ಞೂ, ಉಳ್ಕಿದ ಏನು ಕುರಿಗಳೆಲ್ಲ ಕುರಿಗಳು ಸಾರು ಕುರಿಗಳು ಆಯ್ತು ಇನ್ನೇನು.
ನಡೀದ ಆಗತೈತೆ. ಇನ್ನೇನು ತಿರುಗಿ ಮುಚ್ಚಿಟ್ಬಿಟ್ರೆ ಅದು ಗಟ್ಟಿ ಆಗ್ತೈತೆ. ಆಮೇಲೆ ಸರ್ವ್ ಆದಾಗ ತೋರಿಸ್ತೇವೆ ನಾ ಹೆಂಗೆ ಹೆಂಗೆ ಅನ್ನೋದೀಗ. ಹ್ಮ್ ಕೆಲವೊಂದು ಪಾರ್ಸಲ್ ಬಂತು. ಇವು ಸ್ಕಾರ್ಫ್ಸ್ ಹೇರ್ ಟೈ ಮಾಡೋವು. ಮತ್ತು ಮೀಶೋ ಇಂದ ಇವು ಎರಡು ಡ್ರೆಸ್ ಬಂದದ. ವೇರ್ ಮಾಡಾದ್ಮೇಲೆ ಗೊತ್ತಾಗತ್ತೆ. ಮಿಂಟ್ರಾ ಮತ್ತು ಮೀಶೋನಾಗ ಜಾಸ್ತಿ ತರ್ಸತ್ತೇನ ಈಗೀಗ.
ಕಾಣಿಸ್ಕಂತಿದ ನೋಡ್ರಿ ಇಲ್ಲೊಬ್ರು ಯಾರು ಈ ಬೈಕ್ ಮೇಲೆ ಬಂದಾರ, ನಮಗ್ ಗೊತ್ತಾಗಿಲ್ಲ ಇವ್ರು ಇವ್ರೇ ಅಂತೇಳಿ.
ಏಯ್,
ಹ್ಞೂ
ಓಕೆ.
ಎಲ್ಲೋಗ್ ಬಂದ್ರೆ ವಿವೇಕ್ ಬಿನ್
ಹ್ಞೂ
ಹೌದಾ?
ಹೇಳ್ಬಾರ್ದು ಅದನ್ನ, ಹೇಳಕ್ಕಾಗಲ್ಲ, ಬ್ಯಾಡ ಬಿಡು.
ಏಯ್, ಏ ನೋಡ್ ಮತ್ತ ಚಲಾಗಷ್ಟೇ ಇರ್ಬೇಕು.
ಹ್ಮ್ ಆಯ್ತು ಹೋಗ್ ಬಾ. ನಾ ಮೆಸೇಜ್ ಮಾಡಿ ನೋಡಿಲ್ಲ, ನೋಡ ನೋಡೋಣ. ಅಲ್ಲ, ಮೆಸೇಜ್ ನೋಡೋಣ ತಗೋ.
ಅದಲ್ಲ. ಓಕೆ, ಬಾಯ್ ಹೇಳ.
ಹಾ, ಅದು ಕೂಡ ಅಷ್ಟೇ, ಬಾಯ್ ಮಾಡಿ ಬರ್ತಾಣ. ಗೆಸ್ಟ್ ಆಫ್ ಆನರ್ ಮನೆಗೆ ಬಂದ್ರ ನೋಡ್ರಿ. ಈಗ ಬಂದಿಲ್ಲ ಅನ್ಕಂತ ಜನ ಯಾಕೆ ಕೇಳ್ತಾರೆ ನಂಗೆ ಗೊತ್ತಾಗ್ಲಿಲ್ಲ.
ಎಲ್ಲ ಕರೋಡಪತಿ
ಅದೆಲ್ಲ ಹಂಗೆಲ್ಲ ಹೇಳ್ಬೇಡ್ರಿ ಈಗ, ಅದು ಇವೆಲ್ಲ ಆಗ್ತದೆ. ಅಲ್ಲಿ ಗೆಸ್ಟ್ ಆಫ್ ಆನರ್ನ ಕೇಳಿ ಕೇಳಿ ಸಾಕು ಮಾಡಿದ್ರು. ಅದಕ್ಕೆ ಈಗ ನಾವು ಲಾಸ್ಟಿಗೆ ತೋರಿಸಿ ಎಂಡ್ ಮಾಡ್ತಿದ್ದೀವಿ ವ್ಲಾಗ್.
ಜನಗಳಿಗೆ ಒಟ್ಟ ಸಮಾಧಾನ ಇರಂಗಿಲ್ಲ, ಅವ್ರಿಗೂ ಇರಂಗಿಲ್ಲ, ನಿಮಗೆ ಕೇಳೋರು ಹ್ಞೂ
ಯಾಕೆ ಕೇಳ್ತಾರ ಅವ್ರ ಹಂಗೆ? ನಮಗೆ ಭಾಳ ಸಮಾಧಾನ ಆಯ್ತು, ಕೇಳೋರ್ಗಿಲ್ಲ. ಅವ್ರು ಯಾಕಂಗೆ ಕೇಳ್ತಾರ ನಾ ಡೈ ಹೇಳ್ದೆ ಒಬ್ರಿಗೆ. ಅದಕ್ಕೆ ಇವತ್ತು ಅವ್ರು ಬಂದ್ರೆ ನಾಳೆ ನಾವು ಬರಲ್ಲ, ನೆಕ್ಸ್ಟ್ ಹೇಳ್ರಿ ಅಂತ ಅವ್ರು. ಹ್ಞೂ ಓಕೆ, ಕ್ಯಾಬ್ ಕ್ಯಾ ಕರ್ ಸಕ್ತಾ ಅನ್ನತ್ತಾರ. ಹಂಗೆ ಹೇಳ್ಬೇಕಾಗ್ತದ ಗೈಸ್.
ಇದ್ರೊಳಗೆ.
ಡೈರೆಕ್ಟಾಗಿ ಮಾತಾಡೋರು ನಾನೊಬ್ರೆ. ಮತ್ತು ಹಿಂದಿನ ಮಾತಾಡೋಣ ಅನ್ಕೊಳ್ಳೋ ಗೊತ್ತಾಯ್ತು ಅವ್ರಿಗೆ ಯಾರಂತ. ಡೈರೆಕ್ಟಾಗಿ ಮಾತಾಡೋದು ನಾನೊಬ್ಬಳೆ, ಅರ್ಥ ಆಯ್ತಾ?
ಅದೇ ಅಕ್ಕಿನ ಕರ್ಕೊಂಡು ಹೋಗ್ರು ಮೇಲ್ ಫಸ್ಟು, ಆಮೇಲೆ ಏನ್ ಅವ್ರು ಏನ್ ಹೇಳಿದ್ರ ಅನ್ನೋದು ಒಂದ್ ಸ್ವಲ್ಪ ನಮಗೂ ಹೇಳ್ರಿ, ನಾವು ಅಲ್ಲ ಕಟ್ ಮಾಡಿ ಅಲ್ಲ.
ಹೋಗ್ರಿ ಗುಲಿ ಲಕ್ಷ್ಮಿನ, ಗುಲಿ ಲಕ್ಷ್ಮಿ ಮಾ ವಿಡಿಯೋ ಆನ್ ಐತೆ. End the vlogs.